ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನು ಜನನಿ ವತ್ಸಲ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಘಟಕದ ರಾಜ್ಯಾಧ್ಯಕ್ಷೆ. ಹಾಗೂ ಇವತ್ತು ನಮ್ಮ ಜೊತೆಯಲ್ಲಿದ್ದಾರೆ ಬೆಂಗಳೂರು ದಕ್ಷಿಣ ಕಾರ್ಯದರ್ಶಿ ರಾಮ್ ರೆಡ್ಡಿ ಅವರು, ಬಂಡೆಪಾಳ್ಯದಿಂದ ಜಗದೀಶ್ ಅವರು, ಹಾಗೂ ಜಯನಗರ ಅಧ್ಯಕ್ಷರಾಗಿರುವಂತಹ ಅಂಜಲಿ ಅವರು, ಹಾಗೆ ಇಲ್ಲಿನ ಬೇಗೂರಲ್ಲಿರುವಂತಹ ವಿಲೇಪಲ್ಲಿರುವಂತಹ ಮಹಿಳಾ ಸದಸ್ಯರಾದಂತಹ ರೂಪಾ ಅವರು, ಹಾಗೆ ಬಂಡೆಪಾಳ್ಯದಲ್ಲಿ ಇರುವಂತಹ ದಿಲೀಪ್ ಅವರು.
ವಿಲೇಪ ದಿಲೀಪ್
ಸ್ನೇಹಿತರೆ, ನಾವು ಮೊನ್ನೆ ಬೇಗೂರಿನಿಂದ
ದೇವ್ರ ಚಿಕ್ಕನಳ್ಳಿ
ದೇವರಚಿಕ್ಕನಹಳ್ಳಿ, ಬೇಗೂರಿನಿಂದ ದೇವರಚಿಕ್ಕನಹಳ್ಳಿ ಹೋಗುವಂತಹ ರಸ್ತೆ ಸುಮಾರು 1 ವರ್ಷದಿಂದ ಸುಮಾರು ಒಂದು 40 ಗುಂಡಿಗಳಿಲ್ಲಿದೆ. 40 ಗುಂಡಿಗಳಿರುವಂತಹದನ್ನ ನಾವು 3 ದಿನಗಳ ಹಿಂದೆ ಒಂದು ನಾನು ಮತ್ತೆ ರಾಮ್ ರೆಡ್ಡಿ ಅವರು ಹಾಗೆ ರೂಪಾ ಅವರು ಸೇರಿ ಒಂದು ಲೈವ್ ಅನ್ನ ಮಾಡಿದ್ದೀವಿ. ಮೇಜರ್
ರಮೇಶ್ ಮೇಜರ್
ರಸ್ತೆಗೆ ಸಂಬಂಧಪಟ್ಟಂಗೆ. ಈ ಒಂದು ಲೈವ್ ಅನ್ನ ನೋಡಿದಂತಹ ಅಧಿಕಾರಿಗಳು ಇವತ್ತು ಗುಂಡಿಯನ್ನ ಮುಚ್ಚಿದ್ದಾರೆ. ಸೊ ನಾವೇನ್ ಹೇಳ್ತೀವಿ, ನಾವು ಹಾಗೆ ಬಂದು ಏನು ಡೈರೆಕ್ಟ್ ಆಗಿ ಬಂದು ನಾವೇನು ಲೈವ್ ಅನ್ನ ಮಾಡಿರ್ಲಿಲ್ಲ. ನಾವು 1 ವರ್ಷದ ಹಿಂದೆ ಅಂದ್ರೆ 31/12/2024 12ನೇ ತಿಂಗಳಲ್ಲಿ 2024ರಲ್ಲಿ ಒಂದು ಪತ್ರವನ್ನ ಕೊಟ್ಟಿದ್ದೀವಿ. ಮೇಜರ್ ರಸ್ತೆ ಅಧಿಕಾರಿಗಳಿಗೆ ಒಂದು ಪತ್ರವನ್ನ ಕೊಟ್ಟಿದ್ದೀವಿ, ಈ ರಸ್ತೆ ಗುಂಡಿಯನ್ನ ಮುಚ್ಚಿ, ಆದಷ್ಟು ಬೇಗ ಮುಚ್ಚಿ ಅಂತ. ಈಗ 2025 6ನೇ ತಿಂಗಳಿಗೆ ಕಾಲಿಟ್ಟಿದ್ದೀವಿ. ಇಷ್ಟು ವರ್ಷಗಳ ನಂತರ, ಇಷ್ಟು ವರ್ಷಗಳ ತಿಂಗಳ ನಂತರ ಈ ಒಂದು ಗುಂಡಿಯನ್ನ ಮುಚ್ಚಿದ್ದಾರೆ. ನಿನ್ನೆ ನಾವು ಇವತ್ತು ಗುಂಡಿಯನ್ನ ಮುಚ್ಚಿದ್ದಾರೆ.
ಇವತ್ತು
ಸೊ ಆದ ಕಾರಣದಿಂದಾಗಿ ನಾವು ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಒಂದು ಸಾಮಾಜಿಕವಾಗಿ, ಜನಪರವಾಗಿ ಹಾಗೂ ಜನಸಾಮಾನ್ಯರಿಗೆ ಬೇಕಾಗಿರುವಂತಹ ಸೌಲಭ್ಯಗಳು ಹಾಗೂ ಸೌಕರ್ಯಗಳಿಗೋಸ್ಕರ ಹೋರಾಟ ಮಾಡುವಂತಹ ಪಕ್ಷವಾಗಿದೆ. ಈ ಒಂದು ಮೇಜರ್ ರಸ್ತೆ ಸುಮಾರು ಇಲ್ಲಿನ ಮುಖ್ಯಸ್ಥರಾಗಿರುವಂತಹ ರಾಮ್ ರೆಡ್ಡಿ ಅವರು ಏನು ಇದು ಏಕ್ದಮ್ ಆಗಿರುವಂತಹ ಕೆಲಸ ಅಲ್ಲ. ಈ ಒಂದು ದಿನ ಪ್ರತಿದಿನವೂ ಸಹ ಅವರಿಗೆ ಕರೆ ಮಾಡಿ ತಿಳಿಸಿ ಬನ್ನಿ ನೋಡಿ, ತುಂಬಾ ತೊಂದರೆ ಆಗಿದೆ ಇಲ್ಲಿ. ಏನ್ ಬರೀ ನೂರಾರಲ್ಲ, ಸಾವಿರಾರು ಲಕ್ಷಾಂತರ ಜನ ಓಡಾಡುವಂತಹ ಒಂದು ವೇದಿಕೆ, ಒಂದು ಮೇಜರ್ ರಸ್ತೆ ಆಗಿದೆ, ಅತಿ ಮುಖ್ಯವಾದಂತಹ ಮೇಜರ್ ರಸ್ತೆ.
ಮಹೀಂದ್ರ.
ಇಲ್ಲಿನ ಸುಮಾರು ಇಲ್ಲಿನ ಅಧಿಕಾರಿಗಳಿಗೆ ಏನ್ ನಾವೇ ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡುವಂತಲ್ಲ, ಇರುವಂತಹ ಗುಂಡಿಗಳನ್ನ ಮುಚ್ಚುವಂತಹದ್ದು ಅವರ ಕರ್ತವ್ಯ ಆಗಿದೆ. ಆ ಕರ್ತವ್ಯವನ್ನು ಮರೆತಂತಹ ಅಧಿಕಾರಿಗಳಿದಾರಲ್ಲ, ಅವರಿಗೆ ನೆನಪಿಸ್ಬೇಕು ಅಂದ್ರೆ ನಮ್ಮಂತ ಕರ್ನಾಟಕ ರಾಷ್ಟ್ರ ಪಕ್ಷ ಬೇಕು. ಇಲ್ಲಾಂದ್ರೆ ಬೇರೆ ಪಕ್ಷಗಳಿಗಂತೂ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಬಿಡಿ, ಯಾಕೆಂದ್ರೆ ಅದು ನಿಮ್ಗೆ ಗೊತ್ತಿದೆ. ಸೊ ಇಂತಹ ಅಧಿಕಾರಿಗಳಿಗೆ ನಾವು ಮನಮುಟ್ಟುವ ಹಾಗೆ ನಿನ್ನೆ ಲೈವ್ ಅನ್ನ ಮೊನ್ನೆ 3 ದಿನಗಳಿಂದ ಲೈವ್ ಮಾಡಿದ್ವಿ. ಈ ಗುಂಡಿಯನ್ನ ನೀವು ಮುಚ್ಚಲಿಲ್ಲ ಅಂದ್ರೆ ನಿಮ್ಗೆ ಒಂದು ಸನ್ಮಾನವನ್ನ ನಾವು ಮಾಡ್ತೀವಿ, ಹಾಗೆ ಈ ರಸ್ತೆಯನ್ನ ತಡೆಯನ್ನ ಕಟ್ತೀವಿ. ಅದಕ್ಕೆ ಅದರಿಂದ ಆಗುವಂತ ಪರಿಣಾಮಗಳನ್ನ ನೀವೇ ಎದುರಿಸಬೇಕಾಗುತ್ತೆ ಅಂತ. ಯಾಕೆ ಅಂದ್ರೆ ನಾವು ಒಂದು ಜನಸಾಮಾನ್ಯರಿಗೋಸ್ಕರ ಶ್ರಮಿಸುವಂತಹ ಒಂದು ಕೆಲಸ ಆಗಿದೆ. ಜನಸಾಮಾನ್ಯರಿಗೋಸ್ಕರ ನಾವು ಮಾಡುವಂತಹ ಕೆಲಸ ಆಗಿದೆ. ಸೊ ಹತ್ರ ಬನ್ನಿ, ಜನಸಾಮಾನ್ಯರಿಗೋಸ್ಕರ ಶ್ರಮಿಸಿರುವಂತಹ ಪಕ್ಷ ಆಗಿದೆ. ಈ ಒಂದು ಗುಂಡಿ ಮುಚ್ಚಿರುವಂತಹದ್ದು ಬರೀ ನಾವಷ್ಟೇ ಓಡಾಡುವಂತಲ್ಲ, ಇದು ಎಷ್ಟು ಸಾವಿರಾರು ಲಕ್ಷಾಂತರ ಜನ ಓಡಾಡುವಂತಹ ಕೆಲಸ. ಮಳೆ ಬಂತು ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ ಅಂತ ಹೋದ್ಸರಿ ಬಂದಾಗ ಮಳೆಯಲ್ಲಿ ಆಗಿದಂತಹ ಅವಾಂತರಗಳನ್ನು ನೋಡಿದ್ದಾರೆ. ಈ ರೀತಿಯಾಗಿರುವಂತಹ ಕಾರಣದಿಂದಾಗಿ ನಾವು ಬರೇ ಬೆಂಗಳೂರು, ಬರೀ ಬೇಗೂರು ಚಿಕ್ಕ ಈ ಒಂದು ರಸ್ತೆ ಅಲ್ಲ, ಇಡೀ ಬೆಂಗಳೂರು ಗುಂಡಿ ಆಗಿದ್ದಾವೆ. ಬೆಂಗಳೂರೇ ಗುಂಡಿ ಆಗಿದೆ. ಎಷ್ಟು ಬೆಂಗಳೂರನ್ನೇ ಗುಂಡಿಗಳಾಗಿದೆ. ಈ ಗುಂಡಿಗಳನ್ನ ಮುಚ್ಚಕ್ಕೆ ಲಕ್ಷಾಂತರ ಕೋಟ್ಯಾಂತರ ರೂಪಾಯಿ ಹಣವನ್ನ ಖರ್ಚು ಮಾಡ್ತಾರೆ, ಬಿಡುಗಡೆ ಮಾಡ್ಕೊಳ್ತಾರೆ. ಏನೋ ಜನಸಾಮಾನ್ಯರಿಗೆ ಕಣ್ಣು ಒರೆಸುವಂತಹ ಕೆಲಸಗಳಾಗಿ ಪ್ಯಾಚ್ ಅಪ್ ವರ್ಕ್ ಮಾಡ್ಬಿಟ್ಟು ಹೋಗ್ಬಿಡ್ತಾರೆ. ಆದ್ರೆ ಸಾಯ್ತಾ ಇರೋದು ಜನಸಾಮಾನ್ಯರು. ಒಂದ್ ಏನೇ ಆಗ್ಲಿನೂ ಸಹ ಜನಸಾಮಾನ್ಯರಿಗೆ ತೊಂದರೆ ಆಗ್ತಿದೆ. ಇದನ್ನ ನಾವು ಅರ್ಥ ಮಾಡ್ಕೊಂಡು ಜನರಿಗೆ ಏನ್ ಬೇಕಾಗಿದೆ, ಮೂಲಭೂತವಾಗಿ ಏನಾಗ್ಬೇಕಾಗಿದೆ ಅದ್ರ ಬಗ್ಗೆ ನಾವು ಹೋರಾಟವನ್ನ ಮಾಡಿ ಅವರಿಗೆ ಬೇಕಾಗಿರುವಂತಹ ಸೌಲಭ್ಯಗಳನ್ನ ನಾವು ಒಂದು ಏನು ಅತಿ ಸೀರಿಯಸ್ ಆಗಿ ತೆಗೆದುಕೊಂಡು ಕೆಲಸಗಳನ್ನ ಅವರವರ ಕ್ಷೇತ್ರಗಳಲ್ಲಿ ನಾವು ಮಾಡ್ತಾ ಇದೀವಿ. ಇದು ತುಂಬಾದಂತಹ ಮುಖ್ಯವಾದಂತಹ ಕೆಲಸ ಆಗಿದೆ. ಇದು ತುಂಬಾ ಕಂಪ್ಲೀಟ್ ಆಗಿ ಫಾಲೋ ಅಪ್ ಮಾಡ್ತಿರುವಂತದ್ದು ರಾಮ್ ರೆಡ್ಡಿ ಅವರು. ಸೊ ಅವರು ಅವರ ಸಂಬಂಧಪಟ್ಟಂತಹ ಅಧಿಕಾರಿಗಳನ್ನ ಹೋಗಿ ಮಾತನಾಡಿಸಿ, ಈಗ ಮೊನ್ನೆ ಒಂದು ನಾವು ಮಾಡ್ಲೇಬೇಕು ಅಂತ ಮೊನ್ನೆ ನಾನು ಬಂದು ಲೈವ್ ಅನ್ನ ಮಾಡಿ ಈ ಒಂದು ಕೆಲಸಗಳನ್ನ ಮಾಡಿದ್ದೀವಿ. ಸಂಬಂಧಪಟ್ಟಂಗೆ ನಾವು ಈ ಒಂದು ಮುಖ್ಯವಾಗಿ ಈ ಗುಂಡಿಯನ್ನ ಈಗ ಗ್ರೇಟರ್ ಸಿಟಿ ಅಂತ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ನಾವು ಕರಪತ್ರಗಳನ್ನ ಎಲ್ಲ ಒಂದು ಅಂಗಡಿಗಳಿಗೆ ಕೊಟ್ಟು ನಾವು ಬರೇ ನಮ್ಮ ಪಕ್ಷ ಬರೇ ಪ್ರಚಾರ ಕೆಲಸ ಮಾಡ್ತಿಲ್ಲ, ಜನಸಾಮಾನ್ಯರಿಗೆ ಏನ್ ಬೇಕೋ ಅದಕ್ಕೆ ಸಂಬಂಧಪಟ್ಟಂಗೆ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಗೆ ಗುಂಡಿಗಳನ್ನ ಮುಚ್ಚುವಂತಹದ್ದು ಎಲ್ಲರೂ ಕರ್ತವ್ಯ ಆಗಿದೆ. ದಯವಿಟ್ಟು ಎಲ್ಲೆಲ್ಲಿ ಏನು ಗುಂಡಿಗಳಿರ್ತವೆ ದಯವಿಟ್ಟು ಲೈವ್ಗಳನ್ನ ಮಾಡಿ ಹಾಗೂ ನಮ್ಗೆ ಕಳಿಸಿ, ಹಾಗೂ ಇದು ಸಂಬಂಧಪಟ್ಟಂಗೆ ನಾವು ಎಲ್ಲರೂ ಸಹ ಕೂತ್ಕೊಂಡು ಕೆಲಸ ಮಾಡ್ತೀವಿ. ಹಾಗೆ ಇದರಲ್ಲಿ ಸಾಮಾನ್ಯ
ಬನ್ನಿ ನೋಡಿ, ಪಾಪ ಅವ್ರು ನಿಂತ್ಕೊಂಡು ಬನ್ನಿ.
ಜನಸಾಮಾನ್ಯರು ಇಲ್ಲಿ ಓಡಾಡುವಂತಹ ಪ್ರತಿನಿತ್ಯ ಜನಸಾಮಾನ್ಯರು ಹೇಳಿ ಇದ್ರ ಬಗ್ಗೆ ಮಾತನಾಡಿ ಸರ್.
ಏನು ನಿಮ್ಮ ಬಗ್ಗೆ
ಎಷ್ಟು ದಿನಗಳಿಂದ ಗುಂಡಿತ್ತು ಸರ್ ಇದು?
ಅಬೌಟ್ ಗುಂಡಿ ಇತ್ತು, ಈ ಪ್ರೆಸೆಂಟ್ ಗುಂಡಿಗಳಾಗಿದ್ದಾವೆ.
ಹಾ
ಪ್ರೆಸೆಂಟ್ ಗುಂಡಿಗಳಾಗ ನಿಮ್ಮ KR ಪಕ್ಷ ಓಕೆ ಪಾಪ. ಯಾವ ಸರ್ಕಾರ ಯಾವ ಇದ್ರು ಯಾವ ಸರ್ಕಾರದವ್ರು ಇಷ್ಟು ಹೋರಾಟಗಾರರು ಯಾರಿಲ್ಲ.
ಹಾ
ನಿಮ್ಮ ಇದರಲ್ಲಿ ಭಾಳ ಸೂಪರಾಗಿ ಹೋರಾಟಗಾರರು ತುಂಬ ಮುನ್ನುಗ್ಗಿ ಮಾಡ್ತಾರೆ. ಹಿಂದೆ ಹಿಂದೆ ಮುಂದೆ ನೋಡಿದಾಗ ಮುನ್ನುಗ್ತಾರೆ. ಯಾವ ಪೊಲೀಸ್ ಅಧಿಕಾರಿ ಇರಲಿ, ಯಾರೇ ರಾಜಕಾರಣಿಗಳಿರಲಿ, ಯಾವುದೇ ಖ್ಯಾತು ಕೆಂದಂಗೆ ನಿಮ್ಮ ಇದರಲ್ಲಿ ಮುನ್ನುಗ್ತಾರೆ ಎಲ್ಲರೂ. ಅದು ನನಗೆ ನಿಮ್ಮ KR ಪಕ್ಷ ನಂಗೆ ಭಾಳ ಇಷ್ಟಪಡ್ತೀನಿ. ಭಾಳ ಓಕೆ, ಹೆಮ್ಮೆಯಿಂದ ಮುನ್ನುಗ್ತಾರೆ. ಯಾವುದೇ ಯಾರೇ ಇರಲಿ ಅಧಿಕಾರಿಗಳು ಯಾತಕ್ಕೆ ಕೆಚ್ಚದಂತೆ ಮುಂದಕ್ಕೆ ಹೋಗ್ತಾರೆ.
ಎದುರಲ್ಲ ಜಗ್ಗಲ್ಲ.
ಎದ್ರಲ್ಲ ಜಗ್ಗಲ್ಲ
ಯಾತಕ್ಕೂ ಎದುರಲ್ಲ ಜಗ್ಗಲ್ಲ. ಅದೆಂಥರೇ ಇರಲಿ, ಎಂಥ ರಾಜಕೀಯ ಹಾಸನದಲ್ಲಿ ಇವರು ಅವ್ರ ಹೆಸರೇನಪ್ಪ, ಮೊನ್ನೆ ಹೋಗಿ ಗಲಾಟೆ ನಿಮ್ಮ ಗಾಡಿಗಳಿಗೆಲ್ಲ ಕಲ್ತು ಈಗ ಅಲ್ಲೂ ಆಯಿತು.
ಹೌದು, ಚಿಕ್ಕ.
ಇವರೇ ಅರಸೀಕೆರೆಯಲ್ಲಿ
ಅಲ್ಲ, ಅರಸೀಕೆರೆಲ್ಲ ಹಾಸನ ಹೊಳೆನರಸೀಪುರ ರೇವಣ ಕ್ಷೇತ್ರದಲ್ಲಿ ಓಕೆ.
ಹೊಳೆ ನರಸೀಪುರದಲ್ಲಿ.
ಅಂತಂಥ ರಾಜಕಾರಣಿಗಳು ಫೈಟ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಮೇನ್ ಮಾಡ್ಬೇಕಂದ್ರೆ ಅಂಥ ರಾಜಕಾರಣಿಗಳ ಹತ್ರನೇ ಫೈಟ್ ಮಾಡಬೇಕು. ಅಂಥದ್ರಲ್ಲಿ ನಿಮ್ಮ ಜಗ್ದಂಗೆ ನಿಮ್ಮ KR ಪಕ್ಷ ಹೋರಾಡ್ತಾ ಇದೆ.
ಮುಂದಿನ ದಿನಗಳಲ್ಲಿ ಒಳ್ಳೆ ಪಕ್ಷ, ಒಳ್ಳೆ ನಮ್ಮ
ಒಳ್ಳೇದಾಗಲಿ, ಮುಂದಿನ ದಿನಗಳು ಒಳ್ಳೇದಾಗಲಿ. ಓ ಜೈ ಹಿಂದ್, ಒಳ್ಳೇದಾಗಲಿ, ಜಯವಾಗಲಿ.
ತುಂಬ ಧನ್ಯವಾದ.
ಪಕ್ಷದ ಬಗ್ಗೆ ಒಳ್ಳೆ ಅಭಿಪ್ರಾಯ.
ಇಲ್ಲ ಇಲ್ಲ, ಒಳ್ಳೆ ಗುಡ್ ಅಭಿಪ್ರಾಯ ಇದೆಯಪ್ಪ. ನಾವು ನಿಮ್ಮ ಪಕ್ಷ ನೋಡಿದ್ಕೆ ನನ್ನ ಕಡೆ 2 ನಿಮಿಷ ನಿಮ್ಮ ಜೊತೆ ಮಾತಾಡ್ತಾ ಇರೋದು.
ಹೌದು, ನಮ್ಮ ಪಕ್ಷ
ಖಂಡಿತ ಸರ್.
ನಿಮ್ಮ
ನೋಡಿದ್ಕೋಸ್ಕರ 10 ನಿಮಿಷ
ನೀವು
ಪಕ್ಷ ನೋಡಿದ್ಕೆ ಮತ್ತೆ ಹಿಡಿದ್ರೆ ಬೇರೆ ರಾಜಕಾರಣಿ ನಾನು ನಿಂತ್ಕೊಳ್ತಾ ಇರ್ಲಿಲ್ಲ.
ನಿಂತ್ಕೊಂಡು
ಮುಂದಿನ ದಿನಗಳಲ್ಲಿ ನೀವು ನಮ್ಮ ಪಕ್ಷಕ್ಕೆ ಮೆಂಬರ್ ಆಗ್ಬೇಕು, ಮೆಂಬರ್ಶಿಪ್ ತಗೋಬೇಕು.
ಶೂರ್ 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 100%.
ಹೆಂಗೆ ಅಂದ್ರೆ ನಾವು
ನಾನು ನಿಮ್ಮ KR ಪಕ್ಷ ಎಲ್ಲೇ ಇದ್ರು ನಾನು 2 ನಿಮಿಷ ಮಾತಾಡಿ ನಿಮ್ಮ KR ಪಕ್ಷಕ್ಕೆ 2 ನಿಮಿಷ ಕಾಲಾವಕಾಶ ಕೊಟ್ಟು ಮಾತಾಡೋದು.
ಖಂಡಿತ ನೀವು ಮೆಂಬರ್ಶಿಪ್ ತಗೊಳ್ಳಿ ಪಕ್ಷದ, ಬೇಕಾದ್ರೆ ಒಂದು 100 ರೂಪಾಯಿ ಮೆಂಬರ್ಶಿಪ್ ತಗೊಳ್ಳಿ. ಯಾಕೆಂದ್ರೆ 100 ರೂಪಾಯಿ ಅನ್ನೋದು ಈಗ ನಾವಿಷ್ಟು ಕೆಲಸಗಳನ್ನ ಮಾಡ್ತಾ ಇರ್ತೀವಿ, ಶ್ರಮ ವಹಿಸ್ಕೊಂಡ್ ಬರ್ತಾ ಇರ್ತೀವಿ,
ಪೆಟ್ರೋಲ್ಗೆ ತಿಂಡಿಗೆ.
ಎಲ್ಲಾದ್ರೂ ಇದ್ರೆ KR ಪಕ್ಷದೆಲ್ಲ ಒಳ್ಳೇದಾಗ್ಲಿ, ನೀವೆಲ್ಲ ಮಾಡಿ ಒಳ್ಳೇದಾಗ್ಲಿ, ಕೆಲಸ ಒಳ್ಳೆ ಚೆನ್ನಾಗಿ ನಡೀತಾ ಇದೆ.
ಅದಕ್ಕೋಸ್ಕರ ಇಟ್ಕೊಳ್ಳಿ.
ಧನ್ಯವಾದ. ತಮ್ಮ ಹೆಸರು ಜಗದೀಶ್ ಅಂತ.
ಓಕೆ, ಜಗ್ಗಿ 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 ಜಗ್ಗಿ
ನೀವು ಯಾವ ಸರ್?
ಜಗದೀಶ್ ಅಂತ,
ನಮ್ದು ಹಾಸನ.
ಇಲ್ಲಿ ಹಾಸನ.
ಜಗದೀಶ್ ಅವರು, ಸೊ ಅವರು ಸಹ ಈಗ ಮೆಂಬರ್ಶಿಪ್ ಅನ್ನ ತೆಗೆದುಕೊಳ್ತಾರೆ. ಸೊ ನೋಡಿ, ಹೀಗೇನೆ ನಮ್ಮ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷವು ಜನಸಾಮಾನ್ಯರಿಗೆ ಬೇಕಾಗಿರುವಂತಹ ಕೆಲಸಗಳನ್ನ ಮಾಡ್ಕೊಡ್ತಾ ಇದೆ.
ಎಲ್ಲ
ಸೊ ದಯವಿಟ್ಟು KRS ಪಕ್ಷವನ್ನ ಬೆಂಬಲಿಸಿ ಅಂತ ಹೇಳ್ತೀನಿ. ಇದು ಈ ಗುಂಡಿಯನ್ನ ಯಾಕೆ ಅಂದ್ರೆ ಗ್ರೇಟರ್ ಸಿಟಿ, ತುಂಬಾ ಸುಂದರವಾಗಿರುವಂತಹ ಸಿಟಿ ಅಂದ್ಬಿಟ್ಟು ಕೊಳಚೆ, ಒಂದು ಪ್ರಾಣಿಗಳು ಬದುಕೋಕೆ ಆಗದಿರುವಂತಹ ಸ್ಥಿತಿ ಮಳೆ ಬಂದಾಗ ಗೊತ್ತಾಗುತ್ತೆ. ನಾವ್ ಎಲ್ಲಿ ರಸ್ತೆಯಲ್ಲಿ ನಡೀತಿದೀವೋ ಇಲ್ಲ ನದಿಯಲ್ಲಿ ನಡೀತಾ ಇದ್ದೀವೋ ಇಲ್ಲ ನಾವೆಲ್ಲಿರ್ತೀವಿ ಅನ್ನೋದೇ ನಮಗೆ ಅಸಹ್ಯ ಅಸಹ್ಯ ಆಗ್ಬಿಡುತ್ತೆ. ಒಂದು ಪ್ರಾಣಿಗಳಿಗಿಂತ ಹೀನಾಯವಾಗಿ ಬೆಂಗಳೂರಿನಲ್ಲಿ ಬದುಕ್ತಾ ಇದೀವಿ ಅಂತ ಇದನ್ನ ನಾವು ಗ್ರೇಟರ್ ಸಿಟಿ ಅನ್ನೋ ಒಂದು ಇದರಲ್ಲಿ ಮಾಡ್ಕೊಂಡು ಹೋಗ್ತಾ ಇದಾರೆ ಸಂಬಂಧಪಟ್ಟಂತಹ ಸಚಿವರು ಎಲ್ರು. ಆದ್ರೆ ಆಗ್ಬೇಕಾಗಿರೋದೇನು, ಕರೆಕ್ಟಾಗಿ ನೆಟ್ಟಿಗೆ ಒಂದು ಚರಂಡಿ ವ್ಯವಸ್ಥೆಗಳನ್ನ ಮಾಡಿ, ಗುಂಡಿಗಳನ್ನ ಮುಚ್ಚಿ, ಮೂಲಭೂತ ಸೌಕರ್ಯಗಳು, ಕುಡಿಯುವ ನೀರಿನ ಸೌಕರ್ಯಗಳು ಯಾವ ಕಡೆನೂ ಇಲ್ಲ. ಕರೆಂಟ್, ಬೆಂಗಳೂರಿನಲ್ಲಿ ಕರೆಂಟ್ ವ್ಯವಸ್ಥೆಗಳಿಲ್ಲ ಸರಿಯಾಗಿ. ಈ ಕಂಬಗಳಂತೂ, ಈ ಕಂಬಗಳಿಂದ ಎಷ್ಟು ಜನ ಮಳೆ ಬಂದಾಗ ಸತ್ತೋಗ್ತಿದೆ, ಅವ್ರಿಗೆ ಹೋಗ್ಬಿಟ್ಟು ಪರಿಹಾರಗಳನ್ನ ಕೊಡ್ತೀರಾ.
ಜಾಸ್ತಿ ಆಗುತ್ತೆ.
ಕೆಟ್ಟ ಒಂದು ಸಂಸ್ಕೃತಿಯನ್ನ ಬೆಳೆಸ್ಕೊಂಡಿದ್ದೀರಾ. ಯಾರೇ ಸತ್ರುನು ಏನೇ ಆದ್ರೂ ಪರಿಹಾರವನ್ನ ಕೊಡುವಂಥದ್ದು. ದಯವಿಟ್ಟು ಸಂಬಂಧಪಟ್ಟಂತಹ ಅಧಿಕಾರಿಗಳು ಇಲ್ಲಿಗೆ ಎಲ್ಲೇ ಗುಂಡಿಗಳಿದ್ರು ನಿಜವಾಗ್ಲೂ ಮುಚ್ಚಿ. ಯಾಕೆಂದ್ರೆ ಕೆಲವರು ಹೆಲ್ಮೆಟ್ ಹಾಕೊಂಡಿರಲ್ಲ, ಏನೋ ಹಾಕೊಂಡಿರಲ್ಲ, ಹೋಗ್ತಾ ಇರ್ತಾರೆ. ಈ ಗುಂಡಿಗಳಿಂದ ಸಮಸ್ಯೆಗಳಾಗ್ತಿರುತ್ತೆ. ಸೊ ಆ ಕಾರಣದಿಂದಾಗಿ
ಇನ್ನು ಕೆಲವು ಅಂಗಡಿಗಳನ್ನ
ಮಾತಾಡ್ಸ್ತೀವಿ. ಹಾಗೆ ನಾವು ಎಲ್ಲಿಂದ ಎಲ್ಲಿವರೆಗೂ ಗುಂಡಿಯನ್ನ ಮುಚ್ಚಿದೀವಿ ಅಂತ ನೀವು ಸಹ ನೋಡಿ. ಹಾಗೂ ನಿಮ್ಮ ಜಿಲ್ಲೆಗಳಲ್ಲಿ, ನಿಮ್ಮ ತಾಲೂಕುಗಳಲ್ಲಿ, ಗ್ರಾಮಗಳಲ್ಲಿ ಹಾಗೂ ಸಿಟಿಗಳಲ್ಲಿ ಈ ರೀತಿಯಾಗಿ ಒಬ್ಬರೇ ಆದ್ರೂ ಪರವಾಗಿಲ್ಲ, ಲೈವ್ಗಳನ್ನ ಮಾಡಿ ಹೋಗಿ ಅಧಿಕಾರಿಗಳು, ದಪ್ಪ ಚರ್ಮದ ಅಧಿಕಾರಿಗಳಿಗೆ ಹೋಗಿ ತೋರಿಸಿ. ಇದು ಮಾಡ್ಲಿಲ್ಲ ಅಂದ್ರೆ ನಿಮಗೆ ಬಂದು ನಾವು ಸನ್ಮಾನವನ್ನ ಮಾಡ್ತೀವಿ ಅಂತ ಹೇಳಿ ಅವ್ರಿಗೆ ಸನ್ಮಾನವನ್ನ ಮಾಡೋಣ. ಮಾಡೋರ್ಗೆ ಏನ್ ಮಾಡಕ್ಕಾಗಲ್ಲ. ಈಗ ಅವ್ರ ಹತ್ರ ಹೋಗ್ಬಿಟ್ಟು ಮಾತಾಡಕ್ ಹೋದ್ರೆ ನಮ್ಮ ಮೇಲೆ ಕಂಪ್ಲೇಂಟ್ ಅನ್ನ ಕೊಡ್ತಾರೆ, ಇನ್ನು ಮತ್ತೊಂದೆಲ್ಲ ಆಗುತ್ತೆ. ಅದಕ್ಕಿಂತ ನೀವು ಮಾಡ್ತಿರುವಂತ ಘನಂದಾರಿ ಕೆಲಸಗಳಿಗೆ ನಿಮ್ ಸನ್ಮಾನನೇ ಒಂದು ಗೌರವ ಕೊಡುವಂತಹದ್ದು ಅಂತ ಹೇಳಿ ಮಾಡ್ತಾ ಇದ್ವಿ. ಸೊ ಇದನ್ನ ಪ್ರತಿದಿನ ಅನುಭವಿಸ್ತಾರೆ. ಇಲ್ಲಿನ ಈ ಗುಂಡಿಯಿಂದ ಎಷ್ಟು ಸಮಸ್ಯೆನ ಅದು ಅನುಭವಿಸ್ತಾ ಇದ್ರು, ಎಷ್ಟು ಆಕ್ಸಿಡೆಂಟ್ ಆಗ್ತಿತ್ತು, ಅಪಘಾತಗಳಾಗ್ತಿತ್ತು ಅನ್ನೋದ್ರ ಬಗ್ಗೆ ಇಲ್ಲಿನ ಸ್ಥಳೀಯರು ಗೊತ್ತಿದೆ. ಸೊ ಅವ್ರ ಹತ್ರ ಹೋಗಿ ಮಾತಾಡ್ಸೋಣ.
ಬನ್ನಿ ಬನ್ನಿ ಬನ್ನಿ, ಇಲ್ಲಿಗೆ ಬನ್ನಿ ಬನ್ನಿ. ನೋಡಿ, ಈಗ ಈ ಗುಂಡಿಗಳು ನೀವು ಗುಣಿ ಪೂಜೆ ಮಾಡಿದ ದಿವಸನೂ ನೋಡಿದ್ರಿ. ಇದ್ರ ಬಗ್ಗೆ KRS ಪಕ್ಷ ಏನ್ ಕೆಲಸ ಮಾಡ್ತಾ ಇದೆ, ಹೇಗೆ ಅಂತ ನಿಮ್ಮ ಅಭಿಪ್ರಾಯ ಹೇಳಿ.
KRS ಪಕ್ಷದ ಎಲ್ಲ ಸದಸ್ಯರಿಗೂ ಹಾಗೂ ಕಾರ್ಯದರ್ಶಿಗಳ ಅಭಿನಂದನೆಗಳು ಸಲ್ಲಿಸ್ತೀವಿ. ಅವರು ಬಂದು ಈ ಗುಂಡಿ ಎಲ್ಲ ಮುಚ್ಚಿಸಿಲ್ಲ ಅಂದ್ರೆ ಎಷ್ಟೋ ಪ್ರಾಣಗಳು ಹೋಗ್ತಾ ಇದ್ದು.
ಧನ್ಯವಾದಗಳು.
ನಾವು KRS ಪರವಾಗಿರ್ತೀವಿ, KRS ಪಕ್ಷದ ಪರವಾಗಿದ್ದೀವಿ. ಅವ್ರ ಗುಂಡಿ ಮುಚ್ಚಿದ್ದಕ್ಕೆ ತುಂಬಾ ಧನ್ಯವಾದಗಳು. ಈ ರೋಡಲ್ಲಿ ಏಕ ಇಲ್ಲೇ BBMP office ಇತ್ತು, ಅದು ಎದುರುಗಡೆನೆ ದೊಡ್ಡ ದೊಡ್ಡ ಗುಂಡಿಗಳಿದ್ದು.
ಅವರೇ ಮಾಡಿ
ಮಳೆ ಬಂದ್ರಂತೂ ಗುಂಡಿ ಯಾವುದು ರೋಡ್ ಯಾವುದು ಅಂತ ಗೊತ್ತೇ ಆಗ್ತಿರ್ಲಿಲ್ಲ.
ಗೊತ್ತಿಲ್ಲ.
ಅದರಿಂದ ಅದೆಲ್ಲ ಮುಚ್ಚಿಸಿರೋದ್ರಿಂದ ಒಳ್ಳೇದಾಗಿದೆ. ನಿಮ್ಮ KRS ಪಕ್ಷಕ್ಕೆ ನಾವು ಅಭಿನಂದನೆಗಳು ಸಲ್ಲಿಸ್ತೀವಿ ಹಾಗೂ ನಾವು ಪರವಾಗಿರ್ತೀವಿ ಅಂತ.
ನಾನು ಮುಂದಿನ ದಿನಗಳಲ್ಲಿ ನೀವು ಸಹ ಈ ನಮ್ಮ ಪಕ್ಷಕ್ಕೆ ಸೇರಿ ಮತ್ತೆ ನಮಗೆ ಮೆಂಬರು ಆಗಿ ಎಲ್ಲ ಮಾಡಬೇಕು ಅಂತೇಳಿ.
ಹೌದು, ಬೆಂಬಲವನ್ನು.
ತಮ್ಮ ಹೆಸರು ಸರ್?
ಸಿದ್ದೇಗೌಡ.
ಸಿದ್ದೇಗೌಡರು ಅಂತ. ಧನ್ಯವಾದಗಳು ಸರ್.
ಧನ್ಯವಾದ.
ನೋಡಿ, ಸಿದ್ದೇಗೌಡ ಸರ್ ಹೇಳ್ತಾ ಇದ್ದಾರೆ, ಇದು ಹಲವಾರು ವರ್ಷಗಳಿಂದ ಈ ಗುಂಡಿ ಮುಚ್ಚಲಿಕ್ಕೆ ಆಗ್ತಾ ಇಲ್ಲ. ಸೊ ಇವಾಗ 3 ದಿನದ ಮುಂಚೆ ಬಂದು ನಾವು ಇಲ್ಲಿ ಲೈವ್ ವಿಡಿಯೋ ಮಾಡಿದರೆ, ಅದೇ ರೀತಿ 1 ವರ್ಷದ ಮುಂಚೆ ನಾವು ಬಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರಿ. ಕಂಪ್ಲೇಂಟ್ ಕೊಟ್ಟಿದ್ರು ಸಹ ಯಾವುದೇ ರೀತಿಯ ಒಂದು ಆಕ್ಷನ್ ತಗೊಂಡಿರ್ಲಿಲ್ಲ. 3 ದಿನಗಳ ಮುಂಚೆ ನಮ್ಮ ವತ್ಸಲ ಅವರು ಹಾಗೂ ನಮ್ಮ ರಾಮರೆಡ್ಡಿ ಸರ್ ಅವರು ಬಂದು ಇಲ್ಲಿ ಲೈವ್ ವಿಡಿಯೋ ಮಾಡಿ ಅವರ ಒಂದು ಅಧಿಕಾರಿಗಳಿಗೆ ಬಿಸಿ ಮುಟ್ಟಿಸಿದ ನಂತರ ಈ ಒಂದು ರಸ್ತೆಯನ್ನ ರೆಡಿ ಮಾಡಿದ್ದಾರೆ. ಈಗ ನೋಡಿ, ಇಲ್ಲಿ ನೋಡಿ,
ನೀಟಾಗಿ ಹೋಗ್ತಾರೆ.
ಈ ಒಂದು ರೋಡು ಎಷ್ಟು ಗುಳಿ ಇತ್ತು ಅಂತ ಹೇಳಿದ್ರೆ ಆಲ್ಮೋಸ್ಟ್ 2 ಅಡಿಯಷ್ಟು ಗುಳಿ ಇತ್ತು.
2 ಅಡಿ ಇತ್ತು.
ನೋಡಿ, ಈಗ ಇದು ಬಂದು ಬೇಗೂರು ಮುಖ್ಯ ರಸ್ತೆ ಆಗಿದೆ ಮತ್ತು ಇದು ಬಂದು ಬೇಗೂರು ಮತ್ತು ದೇವರಚಿಕ್ಕನಹಳ್ಳಿ ಹೋಗುವಂತಹ ರಸ್ತೆ ಆಗಿದೆ. ಈ ರಸ್ತೆ ಉದ್ದಕ್ಕೂ ನೋಡಿ, ಇವತ್ತು ನಾವು ಮಾಡಿದಂತಹ ಒಂದು ಜನಪರ ಕೆಲಸಕ್ಕಾಗಿ ಇದೆಲ್ಲ ಒಂದು ಆಗಿದೆ.
ಮುಂದೆ ಅಲ್ಲಿ ಹೋಗೋಣ ಬನ್ನಿ ಬನ್ನಿ ಬನ್ನಿ.
ಬನ್ನಿ, ಅದೇ ರೀತಿ ಇನ್ನೂ ಕೆಲವರು ಸ್ಥಳೀಯರಿದ್ದಾರೆ, ಅವ್ರನ್ನ ಕೇಳೋಣ, ಅವರ ಒಂದು ಅಭಿಪ್ರಾಯ ಯಾವ ರೀತಿ ಇದೆ.
ಸೊ ಮೊನ್ನೆ ದಿವಸ ಗುಣಿ ಪೂಜೆ ಮಾಡುವಾಗ ಇವರುಗಳೆಲ್ಲರೂ ಸಾರ್ವಜನಿಕರು ನೋಡ್ತಾ ಇದ್ರು. ಇವರು ಅನ್ಕೊಂಡಿದ್ರು, ಇವರೇನೋ ಒಂದು ವಿಡಿಯೋ ಮಾಡ್ಕೊಂಡು ಹೋಗ್ಬಿಟ್ಟಿದ ತಕ್ಷಣ ಅವರು ಇಲ್ಲೇ BBMP ಇದೆ, ಅವ್ರ ಕೈಯೆಲ್ಲ ಮಾಡೋಕ್ಕಾಗಲಿಲ್ಲ ಅಂತ ಅವರು ನಮ್ಮನ್ನು ತಿಳ್ಕೊಂಡಿದ್ರು ಅಂತ ಕಾಣಿಸುತ್ತೆ. ನಮ್ಮ ಪವರ್ ಏನು ಅಂತ ಅವ್ರ ಬಾಯಿಂದಲೇ ಕೇಳಿ.
ಇಲ್ಲ ಇಲ್ಲ, ಯಾಕಂದ್ರೆ KRS ಪಕ್ಷದವ್ರು ಮಾಡಿದ್ರು, ಮೊನ್ನೆ ಮಾಡಿದ್ರು ಅವರು ಮೀಡಿಯಾದಲ್ಲಿ. ಹಂಗಾಗಿ ಅವ್ರು ಇವತ್ತು ನಿನ್ನೆಯಿಂದ ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ. ಒಳ್ಳೆ ಕೆಲಸ ಮಾಡ್ತಾರೆ.
ಇವತ್ತು
ನಮ್ಮ ಪಕ್ಷ ಹೆಂಗೆ ನಡೀತಾ ಇದೆ?
ಇಲ್ಲ, ಚೆನ್ನಾಗಿ ಮಾಡ್ತಾ ಇದ್ರೆ, ನಾವು ನೋಡ್ತಾ ಇದೀವಿ ಮೀಡಿಯಾದಲ್ಲಿ.
ಹಾಂ,
ಚೆನ್ನಾಗಿ KRS ಪಕ್ಷ ಮಾಡ್ತಾ ಇದ್ದಾರೆ. ರವಿ ಕೃಷ್ಣ ರೆಡ್ಡಿ ಅವರು ನೋಡ್ತಾ ಇದ್ದೀವಿ.
ಇದು ಎಷ್ಟು ವರ್ಷದಿಂದ ಇದು ಗುಂಡಿ ಹಿಂಗೆ ಇತ್ತು?
ಇದಾಯ್ತು, ಸುಮಾರು 2-3 ವರ್ಷ ನೋಡ್ತಾ ಇದ್ದೀನಿ ನಾನು.
ಹಾಂ, ಈಗ ಬಂದ್ಬಿಟ್ಟು ಒಂದು ವಾರದಲ್ಲಿ ಮಾಡಿಕೊಟ್ಟಿದ್ದಾರೆ.
ಒಂದು ವಾರ 2 ದಿವಸದಲ್ಲಿ ಕೆಲಸ ಆಗೋಯ್ತು. ಇವ್ರು ಮೊನ್ನೆನೇ ಮಾಡಿದ್ರು, ಒಂದು 4 ದಿವಸ ಆಚರಣೆ ಮಾಡಿದ್ರು.
ಈ ನಮ್ಮ ಪಕ್ಷ,
ಕೆಲಸ ಚೆನ್ನಾಗಿ ಮಾಡಿದ್ರು.
ತಮ್ಮ ಹೆಸರು ಸುರೇಶ್ ಅಂತ.
ನಮ್ಮ ಹೆಸರು ಸೂರ್ಯಕಾಂತ್ ಅಂತ.
ಇವರು ಒಂದು ಸಣ್ಣ ಹೋಟೆಲ್ ಇಟ್ಕೊಂಡು
ಈಗ
ಹಾಂ ಹಾಂ,
ಜೀವನ ಮಾಡ್ತಾ ಇದ್ದಾರೆ. ಇವರಿಗೆ ಮುಂದಿನ ದಿನಗಳಲ್ಲಿ ನಮ್ಮ KRS ಪಕ್ಷದ ಬಗ್ಗೆ ಗೊತ್ತಿದೆ, ಎಲ್ಲ ಫೇಸ್ಬುಕ್ಕು ಎಲ್ಲ ನೋಡ್ತಾ ಇದ್ದಾರೆ.
ಗೊತ್ತಿದೆ ಗೊತ್ತಿದೆ, ನೋಡ್ತಾ ಇದ್ದೀವಿ.
ಇನ್ನು ಇವರು ನಮ್ಮ ಪಕ್ಷಕ್ಕೆ ಒಂದು ಮನೆಯ ಒಂದು ಫ್ಯಾಮಿಲಿ ರೀತಿ ಇವರು ಇದ್ದಾರೆ ಅಂತೇಳಿ
ಈಗ ಫಾಲೋವರ್ಸ್ ಇದ್ದೀನಿ ನಾನು, ಎಲ್ಲರಿಗೂ ಇದ್ದೀನಿ KRS ಪಕ್ಷಕ್ಕೆ.
ಸಪೋರ್ಟ್ ಮಾಡಿ.
ಓಕೆ ಓಕೆ.
ನೆಕ್ಸ್ಟ್ ಬಂದರೆ ನಮ್ಮ ಪಕ್ಷಕ್ಕೆ ಬಂದು ಸೇರ್ಕೊಳ್ಳಿ.
ಮುಂದಿನ ಅಂಗಡಿಗೆ ಹೋಗುವ.
ನಾ ದೇಣಿಗೆನೂ ಕೊಟ್ಟಿದ್ದೆ ರವಿ ಕೃಷ್ಣಾರೆಡ್ಡಿ ಅವರು ಇಲ್ಲಿ ಎಲೆಕ್ಷನ್ ಇದು ಮಾಡುವಾಗ ದೇಣಿಗೆ ಹಾಕಿದ್ದೆ.
ಅಲ್ಲ, ನೀವು ಬಂದು ಸೇರ್ಕೊಳ್ಳಿ, ನೀವು ಪಕ್ಷದಲ್ಲೇ ಸೇರ್ಕೊಂಡು ನಮ್ಮ ಜೊತೆಲೆ
ಓಕೆ ಓಕೆ
Thank you sir.
Joint ಆಗಿ ಕೆಲಸ ಮಾಡಿ.
okay.
ನೀವು ಅಲ್ಲಿ ಮಾತಾಡಿ,
ಅಲ್ಲಿ ಮಾತಾಡಿ ನೀವು.
ಇಲ್ಲಿ ಬನ್ನಿ ಲೇಡೀಸ್ ಹತ್ರ. ಒಂದು ಎರಡೇ ಸೆಕೆಂಡ್ ಮೇಡಮ್. ಹಾಂ ನೋಡಿ, ಇವರು ನಮ್ಮ ರೂಪಾ ಅವರು ಇಲ್ಲಿ ಮೇಡಮ್ ಹತ್ರ ಮಾತಾಡ್ತಾರೆ. ನಮಸ್ಕಾರ
ನಮಸ್ತೆ ಮ್ಯಾಮ್. ಇವಾಗ ಅದೇ 4 ದಿವಸ ಹಿಂದೆ ನಾವು ಗುಂಡಿ ಇದ್ ಮಾಡಿದ್ವಿ. ಇವಾಗ ಯಾವ ಥರ ರೆಸ್ಪಾನ್ಸ್ ಇದೆ? ಇವಾಗ ಎಲ್ಲ ಕ್ಲಿಯರ್ ಆಗಿದೆ, ಯಾವ ಥರ ಅನ್ಸ್ತದೆ ನಮ್ಮ KR ಪಕ್ಷದ ಕಡೆಯಿಂದ?
ಅದೇ KRS ಅದೇ ಮೊನ್ನೆ ಇದು ಗುಂಡಿ ಇತ್ತಲ್ಲ, 3 ಡೇಸಿಗೆ ಅವರು ಬಂದು ಪ್ಯಾಚ್ ವರ್ಕ್ ಮಾಡೋಗಿದ್ದಾರೆ.
ಹಾಂ.
ತುಂಬಾ ಖುಷಿ ಆಯ್ತು, ಇಷ್ಟು ಬೇಗ ಬಂದು ವರ್ಕ್ ನಡೆದಿದೆ ಅಂತ. ಸೊ ನಾವು ಯಾವಾಗಲೂ ಸಪೋರ್ಟ್ ಮಾಡ್ತೀವಿ. ತುಂಬಾ thanks. ಇದು ಮಾಡೋದಕ್ಕೆ ಇದು ಪಬ್ಲಿಕ್ ತುಂಬಾ ಹೆಲ್ಪ್ ಆಗುತ್ತೆ. ಸೊ ತುಂಬಾ thanks.
ಸರ್. ಸಾರ್ವಜನಿಕರಿಗೆ
ಎಷ್ಟು ವರ್ಷದಿಂದ ಈ ಥರ ಗುಂಡಿ ಇತ್ತು? ಅದೇ ನೀವಿಂದ.
ಎಷ್ಟು ವರ್ಷ ನಾನು ಬಂದಿದ್ದು ರೀಸೆಂಟ್ ಆಗಿ, ಅವಾಗಿಂದ ನೋಡ್ದಾಗಿಂದ, ಬಟ್ ಗುಂಡಿ ಇದೆ,
ಹಾಂ ಹೊಸಬರು. ಹಾಂ,
ಹಾಂ.
ಅದು ಲೈನ್ ಫುಲ್ ಹಾಕಿದ್ದಾರೆ. ಹಾಗಾಗಿ ತುಂಬಾ ಖುಷಿ ಆಯ್ತು.
ಇಲ್ಲೇ ಹತ್ರನೇ ಇತ್ತು BBMP office, ಆದರೂ ಅವರು
ಹೌದು, ಯಾರು ತಲೆ ಕೆಡಿಸ್ಕೊಳ್ಳಲ್ಲ, ಯಾರು ಇದು ಮಾಡಲ್ಲ. ನೀವು ಅಷ್ಟು KRS ಪಕ್ಷದವರು ಇಷ್ಟು ತಲೆ ಕೆಡಿಸ್ಕೊಂಡು ಮಾಡಿರೋದಕ್ಕೆ ನಮಗೆ ತುಂಬಾ ಧನ್ಯವಾದಗಳು.
KRS ಪಕ್ಷದವರು ತಲೆ ಕೆಡ್ಸ್ಕೊಂತಿದ್ರು.
ಆ ಗುಂಡಿನಲ್ಲಿ ದುಡ್ಡಿದ್ರೆ ಬರ್ತಾರೆ ಬೇಕಾದ್ರೆ.
ಧನ್ಯವಾದಗಳು ಮೇಡಮ್. ನಿಮ್ಮ ಹೆಸರು?
ಅಶ್ವಿನಿ.
ಅಶ್ವಿನಿ ಅಂತ.
ಆ ಗುಂಡಿದಲ್ಲಿ ದುಡ್ಡಿದೆ ಸರ್, ಅಲ್ಲಿ ದುಡ್ಡಿದೆ ಅಂದ್ರೆ ಬೇಕಾದ್ರೆ.
ಹಾಂ, ಗುಂಡಿ ಒಳಗೆ ದುಡ್ಡಿದೆ ಅಂದರೆ ಹಾಂ ಹಾಂ ಅಂತ ಹೇಳಿದ್ರೆ ಸರ್ ಒಂದೆರಡು ಮಾತು ಹೇಳಿ ಸರ್.
ಸರ್ ದುಡ್ಡಿದೆ, ಯಾರೋ ದುಡ್ಡಿದ್ದವ್ರು ಅಂದ್ರೆ ಓಡ್ ಬಂದ್ಬಿಡ್ತಾರೆ ಎಲ್ಲರೂ ಬೇಕಾದ್ರೆ. ಏನು?
KR ಪಕ್ಷದ ಈ ತರ ನಾವು ಕೆಲಸ
KRS ಪಕ್ಷ.
KRS ಇವಾಗ ಓಡಾಡ್ತಾ ಇದ್ದೀರಲ್ಲ ಬೆಂಗಳೂರಿನಲ್ಲಿ, ನಿಮ್ದೇ ಅಲ್ವಾ?
ಮಾಡ್ತಾ ಇದೀವಿ.
ನಿಮ್ ಸ್ವಲ್ಪ ನಿಮ್ಮಿಂದ ಚೈತನ್ಯ, ಸ್ವಲ್ಪ ಸಪೋರ್ಟು, ಕೋಆಪ್ರೇಷನ್ ಇದೆ, ನಿಮ್ಮಿಂದನೇ ಆ ಕೆಲಸಗಳಾಗ್ತಾ ಇರೋದು.
ಹಾಂ ನೋಡಿ ಸರ್, ಹೌದು ಸರ್,
ನಿಮ್ಮಂಥವ್ರು ಇನ್ನೂ ಮುನ್ನುಗ್ಬೇಕು, ಅವ್ರನ್ನೆಲ್ಲ ತರಾಟೆಗೆ ತಗೊಬೇಕು.
ಬೆಳಿತೀವಿ ಸರ್. ನೀವು ಕೂಡ ನಮಗೆ
ಇಲ್ಲಾಂದ್ರೆ ಯಾರು ಕೇಳಲ್ಲ.
ಇಲ್ಲ ಅಂದ್ರೆ ಅವ್ರ ತರಾಟೆಗೆ ತಗೊಂಡ್ಲಿಲ್ಲ ಅಂದ್ರೆ ಆಗಲ್ಲ.
ನೋಡಿ ನೋಡಿ ಅಯ್ಯ,
ಸರ್ಕಾರಕ್ಕೆ ಮುಟ್ಬೇಕು ನಿಮ್ ಕೂಗು
ಹಾಂ, ಕೂಗು ಮುಟ್ಟಿದೆ ಸರ್.
ನಿಮ್ದೆಲ್ಲ ಸಪೋರ್ಟ್ ಬೇಕು ಸರ್ ನಮಗೆ.
ಮುಟ್ಬೇಕು. ಈಗ ಎಲ್ಲೆಲ್ಲಿ
ನಿಮ್ಮ ಶಕ್ತಿ ನಮಗೆ ಬೇಕು ಸರ್.
ನಾವೇನು ನೀವು ಮಾಡಿದ್ರೆ ಅದ್ರಿಂದನೇ ಇರುತ್ತೆ ಶಕ್ತಿ, ನಿಮ್ಮ ಕೆಲಸದಿಂದನೇ ಇರುತ್ತೆ, ಕೆಲಸದ ಹಿಂದೆನೆ
ಇವರು ಸಾರ್ವಜನಿಕರು ಸಾರು ಅವರು ನಮ್ಮ ಬಗ್ಗೆ ಅವರಿಗೆ ಅಭಿಮಾನ ಇದೆ ಮತ್ತು ಅರಿವಿದೆ, ಗೌರವ ಇದೆ.
ತುಂಬಾ ಗೌರವ ಇದೆ ನಿಮ್ಮ ಬಗ್ಗೆ.
ನೋಡಿ, ನಮ್ಮ
ಪ್ಯಾಚ್ ವರ್ಕ್ ಮಾಡೋದು.
ಯಾವುದೇ ಆಸೆ ಆಕಾಂಕ್ಷೆಗಳಿಗೆ ಆಮಿಷ ಇದು ಮಾಡ್ದಿರ ನೀವು ಸ್ವಇಚ್ಛೆಯಿಂದ ಮಾಡ್ತಾ ಇದ್ದೀರಲ್ಲ.
KRS ಪಕ್ಷ ಯಾರು ಸರ್? ಹೌದು ಸರ್, ಅದಕ್ಕೂ ಮಾಡ್ತಾರೆ. ಇದು ನಮ್ಮ ಎಲ್ಲ ಸ್ವಇಚ್ಛೆಯಿಂದ ಸರ್, ನಮಗೇನು ಸಂಬಳ ಕೊಡಲ್ಲ. ಅವರು ಪಾಪ ಇವಾಗ ಆಟೋನಲ್ಲಿ ಬಂದರು, ಈಕೆ ಪ್ರೆಗ್ನೆಂಟ್ ಲೇಡಿ ಆದರೂ ಕೂಡ ಏನು ನಾನು ನನ್ನ ಮಗುಗೋಸ್ಕರ ಆದರೂ ಒಳ್ಳೆ ಕೆಲಸ ಮಾಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಬಿಳೆಕಳ್ಳಿಯ ಎಮ್ಮ ರೂಪ ಅಂತ ಬಂದಿದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ನಾವು ಗೆದ್ದೇ ಗೆಲ್ತೀವಿ ಸರ್.
ನಮ್ಮೆಲ್ರು ಇವಾಗ ನೀವು ಮಾಡ್ತಾ ಇದ್ದೀರಲ್ಲ, ಅದು ಸಂತೋಷ, ಖುಷಿ ಪಡ್ತಾರಲ್ಲ, ಜನಗಳಿಗೆ ಅನುಕೂಲ ಆಗ್ತದಲ್ಲ, ಅದ್ರಿಂದ ತಿಳ್ಕೊಂಡೇ ಆಶೀರ್ವಾದ ಸಿಗೋದು ನಿಮ್ಗೆ.
ಹಾಂ, ಹೌದು ಸರ್, ಹೌದು ಸರ್, ಧನ್ಯವಾದ.
ಅದ್ರಿಂದನೇ ಆಶೀರ್ವಾದ ಇದೆ.
ಒಳ್ಳೆ ಸಾರು ಒಂದು ಒಳ್ಳೆ ಮಾತು ಹೇಳಿದರು, ಒಳ್ಳೆ ಸಂದೇಶ ಹೇಳಿದರು. ಸೊ ಅದೇ ರೀತಿ ಸಾರು ಸಹ ಮುಂದಿನ ದಿನಗಳಲ್ಲಿ ಅವರ ಸ್ನೇಹಿತರು ಸಹ ನಮ್ಮ ಪಕ್ಷಕ್ಕೆ ಒಂದು ಬೆಂಬಲ ಕೊಡುವಂಥದ್ದು ಒಂದು ನಮಗೆ ಕಾಣಿಸ್ತಾ ಇದೆ. ಸಾರ್ವಜನಿಕರು ಇದೇ ರೀತಿ ಒಬ್ಬರಿಂದ ಮತ್ತೊಬ್ಬರು ಬರೋದು ನಮ್ಮ ಪಕ್ಷಕ್ಕೆ ಬಲ ಅಂತ ಹೇಳ್ತಾ ಮುಂದೆ ಅಂಗಡಿಯನ್ನು ವಿಚಾರಿಸುವ.
ಹುಷಾರಮ್ಮ.
ಸೊ ಸಾರ್ ಹೆಸರು
ನನ್ನ ಹೆಸರು ಸುಧಾಕರ್ ಅಂತೇಳಿ. ಈ ಒಂದು ರಸ್ತೆ ಸುಮಾರು ದಿನಗಳಿಂದ, ಅಂದರೆ ಈ ಒಂದು ಬೇಗೂರು ಮುಖ್ಯ ರಸ್ತೆಯಿಂದ ಸುಮಾರು ಡ್ಯೂಯೆಟ್ಸ್ ಲೇಔಟ್ ಬರುತ್ತೆ ಮುಂದೆ, ಅಲ್ಲಿಯ ತನಕ, ಅಂದರೆ ಇಲ್ಲಿಂದ ಸುಮಾರು ಒಂದು 500-600 ಮೀಟರ್ ಇರ್ಬೋದು. ಈ ಒಂದು ರಸ್ತೆಯಲ್ಲಿ ತುಂಬ ಗುಂಡಿಗಳಿತ್ತು. ಈ KRS ಪಕ್ಷದವರು ಒಂದು 3-4 ದಿನಗಳ ಮುಂಚೆ ಬಂದು ಈ ಒಂದು ರಸ್ತೆನ ಏನೋ ಗುಂಡಿಯನ್ನು ಗುರುತಿಸಿ ಗುಂಡಿ ಪೂಜೆ ಅಂತ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡು ಆ ಗುಂಡಿ ಪೂಜೆ, ಆ ಗುಂಡಿನ ಯಾರು ಮುಚ್ತಾರೆ ಅನ್ನೋ ಒಂದು ಇದನ್ನ ಯಾರು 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 ಮುಚ್ಚಬೇಕೋ ಅವರು ಅಧಿಕಾರಿಗಳ ಗಮನಕ್ಕೆ ತಗೊಂಬಂದು ಈ ಒಂದೇನು ಕೆಲಸನ ಮಾಡಿದ್ದಾರೆ.
ಗುಂಡಿ ಪೂಜೆ.
ನನಗೆ ಗೊತ್ತಿರೋಂಗೆ KRS ಪಕ್ಷ ತುಂಬ ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತಾ ಇದೆ. ಹಾಗೆ ಸಮಾಜಮುಖಿ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ತಾವು ತೋರಿಸ್ಕೊಳ್ಳೋದು ನಾನು ಈ ಒಂದು ಮಾಧ್ಯಮಗಳ ಸೋಷಿಯಲ್ ಮೀಡಿಯಾ ಮುಖಾಂತರ ತುಂಬಾ ಗಮನಿಸಿದ್ದೀನಿ. ಈ ಒಂದು ರಸ್ತೆ ಆಗಿರ್ಬೋದು ಅಥವಾ ನೀರಿನ ವ್ಯವಸ್ಥೆ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳೇನೇನಿದೆ ಇದ್ರ ಕಡೆ ಗಮನ ಕೊಡೋದು ನಮ್ಮ ಸರ್ಕಾರ ಯಾವ್ದಾದ್ರು ಬರಲಿ, BJP, Congress ಅಥವಾ ದಳ ಯಾವ್ದಾದ್ರು ಬರಲಿ, ಈ ಮೂಲಭೂತ ಸೌಕರ್ಯಗಳ ಕಡೆ ಗಮನ ತೀರಾನೇ ಕಡಿಮೆ ಅಂತ ಹೇಳ್ಬೋದು.
ಏನು
ಇದೊಂದು ಒಳ್ಳೆಯ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಧನ್ಯವಾದಗಳು.
ಅದಕ್ಕೋಸ್ಕರ ನನ್ನ ಕಡೆಯಿಂದ ಇವರಿಗೆ, ಇವರ ಒಂದು ಪಕ್ಷಕ್ಕೆ ತುಂಬ ಧನ್ಯವಾದಗಳು
ಧನ್ಯವಾದಗಳು ಸರ್. ಮುಂದಿನ ದಿನಗಳಲ್ಲಿ ನಾನು ಒಂದು ಹೇಳ್ತೀನಿ ಸರ್, ನಿಮ್ಮ ಅಭಿಮಾನ ನಮಗಿದ್ರೆ ನಾವು ಗೆದ್ದೇ ಗೆಲ್ತೀವಿ ಸರ್.
ಸರ್. ನಮ್ಮ ಅಭಿಮಾನ ಅಂದ್ರೆ ನಿಮ್ಮ ಪಕ್ಷ ಅಥವಾ ಯಾವುದೇ ಪಕ್ಷ ಆಗಲಿ, ಯಾವಾಗ ಕರಪ್ಷನ್ ಇಲ್ಲದೆ ಇರುತ್ತೆ ಅಲ್ಲಿ ತನಕ ಸಪೋರ್ಟ್ ಇರುತ್ತೆ ಜನದ್ದು.
ಹಾಂ ಸರ್. ಹಾಂ ಹಾಂ, ಹೌದು ಹೌದು
ಕೆಲವೊಬ್ರು ಹೊರಗಡೆ ಬರ್ಬೋದು, ಕೆಲವೊಬ್ರು ಹೊರಗಡೆ ಬರದೇ ಇರ್ಬೋದು.
ಹೌದು ಸರ್,
ನಿಮ್ಮ ಪಕ್ಷ ಸುಮಾರು ವರ್ಷಗಳಿಂದ ಹಿಂಗೆ ಇದೆ, ಮುಂದೆ ಹೇಗಿದೆ ನನಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ.
ಹೌದು. ಮುಂದೆ ಬೆಳಿಬೇಕು
ಹೌದು, ನಿಮ್ಮ ಪಕ್ಷ ಹೀಗೆ ಇದ್ದಲ್ಲಿ ಖಂಡಿತ ಜನರ ಬೆಂಬಲ ಸಿಕ್ಕೇ ಸಿಗುತ್ತೆ.
ನಾವು.
ರಾಜಕೀಯವಾಗಿ ಅಂತಲ್ಲ, ಸಮಾಜಮುಖಿ ಕಾರ್ಯಗಳನ್ನ ನೀವು ಮಾಡ್ತಿದ್ರೆ ಖಂಡಿತ ಮೇಲೆ ಬರ್ತೀರಾ ಅಂತ
ಸಾರು ಹೇಳ್ದಂಗೆ ನಮ್ಮ KRS ಪಕ್ಷ ಸ್ವಚ್ಛ ಪ್ರಾಮಾಣಿಕವಾಗಿ ನಾವು ಇದ್ದೀವಿ ಅಂತ ಸಾರ್ವಜನಿಕರಿಗೆ ಗೊತ್ತಾಗಿದೆ. ಅದರಿಂದ ಅವರು ನಮ್ಮನ್ನು ಪ್ರೀತಿಸ್ತಾರೆ, ಅವರೊಟ್ಟಿಗೆ ನಾವು ಅವರನ್ನು ಪ್ರೀತಿಸ್ತೇವೆ ಅಂತ ಹೇಳ್ತಾ ಮುಂದಿನ ಅಂಗಡಿಗೆ ಹೋಗುವ. ಧನ್ಯವಾದಗಳು ಸರ್. ನೀವು 4 ಜನಕ್ಕೆ ನಮ್ಮ ಬಗ್ಗೆ ತಿಳಿಸಿ ಸರ್.
ಈಗಾಗಲೇ ತಿಳಿಸಿದ್ದೀನಿ, ಇನ್ನೂ ಮುಂದೆ ತಿಳಿಸೋಣ.
ಧನ್ಯವಾದ. ಮಾತಾಡ್ತೀವಿ ಇರಿ, ಅಂಜಲಿ ಅವ್ರು ಮಾತಾಡ್ತಾರೆ.
ಮಾತಾಡಿ ಮಾತಾಡಿ ಬನ್ನಿ.
ಬನ್ನಿ.
ಸರ್ ನಮಸ್ತೆ.
ಹಾಂ, ಏನು ಸಮಾಚಾರ?
ಸರ್ ನಮಸ್ಕಾರ
ಅವ್ರನ್ನ ತೆಗಿಬೇಡ. ಅದೇ ಕೊನೆಗಳೆಲ್ಲ ಇದು ಮಾಡುತ್ತೆ, ಈ ಗುಣಿಗಳೆಲ್ಲ ನಾವೇ ಲೈವ್ ಮಾಡಿ
ಸರ್ ನಮಸ್ತೆ. ನಾವು ಇಲ್ಲಿ ಗುಂಡಿಗಳೆಲ್ಲ ಮುಚ್ಚಿದೀವಲ್ಲ, ಇದ್ರ ಬಗ್ಗೆ ನಿಮ್ಗೆ ಏನು ಅನ್ನಿಸುತ್ತೆ? KRS ಪಕ್ಷ ಎಂತ ಕೆಲಸ ಮಾಡಿದೆ, ಎಷ್ಟು ವರ್ಷದಿಂದ ಇದು ಇತ್ತು?
ಮೊನ್ನೆ ಲೈವ್ ಮಾಡಿದ್ವಿ, ಇವತ್ತೆಲ್ಲ
6-8 ತಿಂಗಳು ಹಿಂಗೆ ಆಲ್ಮೋಸ್ಟ್ ಒಂದು 2 ದಿನ ಮುಂದೆ ವಿಡಿಯೋ ತಗೊಂಡು ಕಂಪ್ಲೀಟ್ ಮಾಡಿದ್ದಾರೆ.
ಹಾಂ
ಸರ್. ಇದೇ ರೀತಿ ನೀವು KRS ಪಕ್ಷಕ್ಕೆ ಬೆಂಬಲಿಸಿ, ನಿಮ್ಮ ಸ್ನೇಹಿತರು ಯಾರಾದರೂ ಇದ್ರು ಅವ್ರಿಗೆ ಹೇಳಿ, ನಮ್ಮ KRS ಪಕ್ಷದ ಒಂದು ಮೆಂಬರ್ಶಿಪ್ ಆಗೋಕೆ ಹೇಳಿ. ಸೊ ಆದರೆ ನಿಮಗೆ ಯಾವುದೇ ರೀತಿಯಾದಂಥ ತೊಂದರೆ ಇದ್ರೂ ಸಹ ನಮ್ಮ KRS ಪಕ್ಷದ ಸೈನಿಕರ ಹತ್ರ ಹೋಗಿ ಯಾವುದೇ ಗೌರ್ಮೆಂಟ್ ಕೆಲಸಗಳೇನಾದ್ರು ಗೌರ್ಮೆಂಟಲ್ಲಿ ನಿಮ್ಗೆ ಏನಾದ್ರು ಕೆಲಸಗಳಾಗಬೇಕಾದ್ರೂ ಫ್ರೀಯಾಗಿ ಯಾವುದೇ ರೀತಿಯಾದಂಥ ಲಂಚ ಇಲ್ಲದೆ ಲಂಚ ಮುಕ್ತವಾಗಿ ನಿಮಗೆ ಕೆಲಸ ಮಾಡ್ಕೊಡ್ತೀವಿ ಅಂತಂದ್ರೆ KRS ಪಕ್ಷದ ಕಡೆಯಿಂದ ನಿಮಗೆ ಒಂದು ಬೆಂಬಲವನ್ನ ಮಾಡಬೇಕು.
ಮಾತ್ರ ನಮ್ಮ
ಯಾವೇ ಕೆಲಸ ಇದ್ರೂ ನಮ್ಮ ಪಕ್ಷಕ್ಕೆ ಒಂದು ಫೋನ್ ಹಾಕಿದ್ರೆ ಬಂದ ತಕ್ಷಣ ಮಾಡ್ಕೊಡೋದು ನಮ್ಮ KRS ಪಕ್ಷ ಮಾತ್ರನೇ.
ನೋಡಿ ಸರ್, ನಂಬರು ಇಲ್ಲೇ ಇದೆ, ನಿಮಗೆ ನಂಬರ್ ಇಲ್ಲೇ ಇದೆ. ನಿಮ್ಗೆ ಯಾವುದೇ ರೀತಿಯಾದಂತಹ ಕೆಲಸಗಳೇನಾದ್ರು ಆಗಬೇಕು ಅಂದ್ರೂ ಫೋನ್ ಮಾಡಿ ನಿಮ್ಮ ಕೆಲಸಗಳನ್ನ ನೀವು ಮಾಡ್ಕೊಳ್ಳಿ.
ಯಾವ ಪಕ್ಷ ಬಂದು ಬಂದು ಮಾಡಲ್ಲ, ಕಾಂಗ್ರೆಸ್ BJP ಅವರು ಬಂದು ಮಾಡಲ್ಲ. ನಮ್ಮ KRS ಪಕ್ಷಕ್ಕೆ ಒಂದು ಕಾಂಟ್ಯಾಕ್ಟ್ ಮಾಡಿದ್ರೆ ತಕ್ಷಣ ಬಂದು ಕೆಲಸ ಮಾಡೋರು ನಮ್ಮ KRS ಪಕ್ಷ ಮಾತ್ರನೇ. ಆ ಥರ ನೀವೆಲ್ಲ ಬೆಂಬಲ ಕೊಡಿ.
Okay sir,
ಧನ್ಯವಾದಗಳು.
ಧನ್ಯವಾದಗಳು.
ನೀವು ಸಹ ಮುಂದಿನ ದಿನಗಳಲ್ಲಿ ಬನ್ನಿ.
ಬನ್ನಿ.
ಬನ್ನಿ, ಹಂಗೆ ಫೋಟೋ ತಗೋ, ಚೆನ್ನಾಗಿ ಬರ್ತಾ ಇದೆ ಇಲ್ಲಿ. ಹಾಂ,
ಸಾಕು, ಬನ್ನಿ ಹಂಗೆ ಮುಂದುವರ್ಸ್ಕೊಳ್ಳೋಣ. ಫೋಟೋ ತೆಗಿತೀನಿ ಅದು.
ಆಯಿತು, ಇನ್ನೆಲ್ಲಿಗೆ ಹೋಗ್ತೀಯ? ಟೈಮ್ ಆಯ್ತಲ್ಲ.
ಮುಗೀತಾ ಇದು?
ಮುಗೀತಾ?
ಇದ್ರೆ ನೋಡೋಣ.
ಹೌದು. ಸ್ನೇಹಿತರೆ, ಇವತ್ತು ಅಂದ್ರೆ ನಾವೊಂದು ಈ ಒಂದು ಸಾರ್ವಜನಿಕ ಕೆಲಸಗಳು ಮಾಡಿರೋ ಕಾರಣದಿಂದಾಗಿ ಒಂದು ಲೈವ್ ಮಾಡಿ ಆ ವಿಚಾರಗಳನ್ನ ಹೇಳ್ತಾ ಇದ್ವಿ. ಸೊ ನಾವು ಯಾವುದೇ ಒಂದು ಲೈವ್ ಮಾಡಿದ್ರು ಸಹ ಕೆಲಸ ಆಗೋವರೆಗೂ ಸಹ ನಮ್ಮ ಪಕ್ಷದ ಸದಸ್ಯರು ಯಾರು ಸಹ ಬಿಡಲ್ಲ. ಯಾಕೆ ಅಂದ್ರೆ ಅದು ಸಾಮಾನ್ಯ ನೂರಾರು ಜನ ಅಲ್ಲ, ಸಾವಿರಾರು ಜನಕ್ಕೆ ಸಹಾಯ ಆಗುವಂತಹ ಕೆಲಸ ಆಗಿದೆ. ಆದ ಕಾರಣದಿಂದಾಗಿ ತುಂಬಾ ಜನ ಇಲ್ಲೆಲ್ಲರೂ ಸಹ ಖುಷಿ ಪಟ್ಟರು. ಎಲ್ರೂ ಸಹ ಏನ್ ಹಾಕ್ಕೊಡ್ತಾರ ಅನ್ನೋ ಒಂದು ಸಾಕಷ್ಟು ಪ್ರಶ್ನೆಗಳನ್ನ ಕೇಳಿದ್ರು. ನಮ್ಮ ಪಕ್ಷದವರು ಪ್ರಾಮಾಣಿಕವಾಗಿ ಒಂದ್ ಕೆಲಸ ಆಗ್ಬೇಕು, ಅದು ಅದರಿಂದ ನೂರಾರು ಸಾವಿರಾರು ಜನಕ್ಕೆ ಸಹಾಯ ಆಗುತ್ತೆ ಅಂದ್ರೆ ನಾವು ರಾತ್ರಿ ಆದ್ರೂ ಅಲ್ಲೇ ಕುತ್ಕೊಂಡು ನಾವು ಆ ಕೆಲಸಗಳನ್ನ ನಿರ್ವಹಿಸ್ತೀವಿ. ಯಾಕೆ ಅಂದ್ರೆ ಸಮಾಜದ ಒಳಿತಿಗಾಗಿ ಜನಸಾಮಾನ್ಯರ ಒಂದು ಹಿತದೃಷ್ಟಿಯಿಂದ ನಾವು ಈ ಕೆಲಸಗಳ ಹಿತದೃಷ್ಟಿಯಿಂದ ನಾವು ಆ ಕೆಲಸಗಳನ್ನ ಮಾಡ್ತಾ ಇದ್ದೀವಿ. ಸೊ ದಯವಿಟ್ಟು ನೀವು ಈ ಒಂದು ವಿಡಿಯೋವನ್ನ ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ, ಎಲ್ಲರಿಗೂ ಸಹ ಶೇರ್ ಮಾಡಿ. ನಮ್ಮ ಪಕ್ಷವನ್ನ ಬೆಂಬಲಿಸಿ. ಬರೀ ಪಕ್ಷವನ್ನ ಬೆಂಬಲಿಸದೆ ಸಾಕಾಗಲ್ಲ, ನೀವು ದೇಣಿಗೆಯನ್ನ ನೀಡಿ ಹಾಗೂ ಸದಸ್ಯತ್ವನ ತೆಗೆದುಕೊಳ್ಳಿ. ಏನ್ ನಮ್ ತರನೇ ಬಂದು ಹೋರಾಟ ಮಾಡುವಂಥದ್ದಲ್ಲ, ನಿಮ್ಮ ಕೂತಿದ್ದ ಜಾಗದಲ್ಲೇ ನೀವು ನಿಮಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಬೋದು. ಏನೋ ಒಂದ್ ಚಿಕ್ಕ ಸಮಸ್ಯೆಯಿಂದ ನೀವು ಎಷ್ಟು ಹಿಂಸೆ ತಗೊಂತೀರ ಅಂತ ನಮ್ಗೆ ಗೊತ್ತಾಗ್ತಿದೆ. ಜನಸಾಮಾನ್ಯರು ಒಂದ್ ಸಣ್ಣ ಪುಟ್ಟ ಕೆಲ್ಸಕ್ಕೋಸ್ಕರ ಸಾಕಷ್ಟು ಏನೋ ಅಂತಾರಲ್ಲ, ಉಗ್ರ ಲೋಕದ್ನ ಕೊಡ್ಲಿ ತಗೊಂಡ್ ಮಾಡ್ತಾರೋ ಲೆವೆಲಿಗೆ ಅಧಿಕಾರಿಗಳು ನಿಮ್ಮನ್ನ ಹಿಂಸಿಸ್ತಾರೆ. ಹಾಗೆ ಇವತ್ತು ನಿಮಗೆ ಇವತ್ತಿಗೆ ನಿಮಗೆ ಏನೋ ಸಮಸ್ಯೆ ಇಲ್ದೇನೆ ಕಾಣಿಸ್ಬೋದು, ಆದ್ರೆ ಮುಂದಿನ ದಿನಗಳಲ್ಲಿ ನೀವು ಒಂದು ಸರ್ಕಾರಿ ಕಚೇರಿಗೆ ಹೋಗ್ಲಿ, ಪೊಲೀಸ್ ಸ್ಟೇಷನ್ಗೆ ಹೋಗ್ಲಿ, ಆಸ್ಪತ್ರೆಗೆ ಹೋಗ್ಲಿ, ಎಲ್ಲಿಗೆ ಹೋಗ್ಲಿ, ಲಂಚ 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 ಈ ಮುಕ್ತಗೊಳಿಸೋಕೋಸ್ಕರ ನಾವು ಪಣವನ್ನ ಸುಮಾರು ಸುಮಾರು ವರ್ಷಗಳಿಂದ ಮಾಡ್ತಾ ಇದೀವಿ, ನೀವೇ ನೋಡ್ತಾ ಇದ್ದೀರಾ. ಸೊ ನಾವು ಕೊನೆಯದಾಗಿ ಏನ್ ಹೇಳ್ತಿದೀನಿ ಅಂದ್ರೆ, ನೀವು ಬರೇ ಬೆಂಬಲಿಸಿದ್ರೆ ಸಾಕಾಗಲ್ಲ, ಅಭಿಮಾನಿಸಿದ್ರೆ ಸಾಕಾಗಲ್ಲ, ನೀವು ಮೆಂಬರ್ ಆಗ್ಬೇಕು. ಪ್ರತಿಯೊಬ್ಬರು ಮೆಂಬರ್ಶಿಪ್ ತೆಗೆದುಕೊಳ್ಬೇಕು. ನಾವು ಮೆಂಬರ್ಶಿಪ್ ಲಿಂಕ್ ಅನ್ನ ಕಳಿಸ್ತೀವಿ ಹಾಗೂ ಮೊಬೈಲ್ ಸಂಖ್ಯೆನೂ ಇರುತ್ತೆ. ನಿಮ್ಗೆ ಆಸಕ್ತಿ ವಹಿಸಿ ಮಾಡಿ. ಇನ್ಯಾರಿಗೆ ಸ್ವಾಮಿ ನೀವೆಲ್ಲರೂ ಬೆಂಬಲಿಸ್ತಾರೆ? ಪ್ರಾಮಾಣಿಕವಾಗಿ, ಪ್ರಾದೇಶಿಕವಾಗಿ ಹಾಗೂ ಜನಸಾಮಾನ್ಯರೇ, ಎಲ್ಲರೂ ಜನಸಾಮಾನ್ಯರೇ ಒಗ್ಗೂಡ್ಕೊಂಡು ಕೆಲಸ ಕಟ್ಟಿರುವಂತಹ ಪ್ರಾದೇಶಿಕ ಪಕ್ಷ ಪ್ರಸ್ತುತವಾಗಿ ನೀವೇ ನೋಡ್ತಾ ಇದ್ದೀರಾ. ರಾಜಕೀಯದಲ್ಲಿ ಎಷ್ಟೆಲ್ಲ ಬದಲಾವಣೆಗಳು ಈಗೆಲ್ಲ ಆಗ್ತಾ ಇದೆ, ಅದು ಮಾತಾಡಿದ್ರೆ ಬೇರೆ ರೀತಿ ಹೋಗುತ್ತೆ. ಸೊ ಇದಕ್ಕೋಸ್ಕರ ಹೇಳ್ತಾ ಇದ್ವಿ, ಈಗಿನ ಯುವ ಜನರು KRS ಪಕ್ಷವನ್ನ ಬೆಂಬಲಿಸಿ ಸದಸ್ಯತ್ವ ತೆಗೆದುಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನಾವು ಲೈವ್ ಅನ್ನ ಮುಗಿಸ್ತಾ ಇದೀವಿ.
ಒಂದು ನಿಮಿಷ. ಈಗ ಕೆಲವು ನಾನು ಈ ಭಾಗದ ಕಾರ್ಯದರ್ಶಿ ಹಾಗೂ ಬೊಮ್ಮನಹಳ್ಳಿ ಉಸ್ತುವಾರಿ. ಈಗ ನಾನು ಸಾಕಾದಷ್ಟು ಸರ್ಕಾರಿ ಕಚೇರಿಗಳಲ್ಲಿ ಮತ್ತು ಬಂಡ್ಯಪಾಳ್ಯದಲ್ಲಿ ಕೂಡ ನಾನು ಈಗ ಸರ್ವೆ ಎಲ್ಲ ಮಾಡ್ತಾ ಇದ್ದೀವಿ. ಸೊ ಹಂಗಾಗಿ ಅಲ್ಲಿನೂ ಕೂಡ ಕೆಲವು ಕೆಲಸಗಳು ನಡೀತಾ ಇದ್ದಾವೆ. ಅದಕ್ಕೆ ಜಗದೀಶ್ ಅವರು ಕೂಡ ಅಲ್ಲಿನ ಒಂದು ಅವರಿಗೆ ಅಧ್ಯಕ್ಷರಾಗಿ ಮಾಡಿದ್ದೀವಿ. ಹೀಗೆ ಇನ್ನು ಮುಂದೆ ಇದೇ ರೀತಿ ನೀವು ಸಹ ಬನ್ನಿ ನಮ್ಮ ಪಕ್ಷಕ್ಕೆ.
ಬಂದು ನೀವು ಸಹಕರಿಸ್ಬೇಕು ಅಂತ ಹೇಳ್ತಾ ಸಾರ್ವಜನಿಕರಲ್ಲಿ ಮನವಿ. ಏನಾದರೂ ಮಾತಾಡ್ತೀವಿ?
ಸೊ ಏನೂ ಇಲ್ಲ. ಸೊ ಇವತ್ತು ನೋಡಿ, ಇವತ್ತು ಈ ಕೆಲಸ ಆಗಿರೋದಕ್ಕೆ ಕಾರಣ ಬಂದು ನಮ್ಮ ಒಂದು KRS ಪಕ್ಷ. ಇದೇ ರೀತಿ KRS ಪಕ್ಷವನ್ನು ಬೆಂಬಲಿಸಿ ಸದಸ್ಯತ್ವವನ್ನು ತಗೊಳ್ಳಿ. ಆದಷ್ಟು ನಿಮ್ಮ ಕೈಯಲ್ಲಿ ಎಷ್ಟು ಆದಷ್ಟು ಅಷ್ಟು ಒಂದು ದೇಣಿಗೆಯನ್ನು ಕೊಡಿ. 100 ರೂಪಾಯಿಯಿಂದ ನೀವು 10,000 ರೂಪಾಯಿ ಆದರೂ ಕೊಡ್ಬೋದು. ಅದು 100 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ. ನೀವು ಎಷ್ಟೇ ಆದರೂ ಕೊಟ್ಟು KRS ಪಕ್ಷವನ್ನು ಬೆಂಬಲಿಸಬೇಕಾಗಿ ಎಲ್ಲರಿಗೂ ಕೋರ್ಕೊಳ್ತೀನಿ. ಧನ್ಯವಾದಗಳು.
ಹಾಗೆ ಇವತ್ತು ಭಾಗವಹಿಸಿದಂತಹ ಎಲ್ಲರಿಗೂ, ಎಲ್ಲ ಪಾಪ ಎಲ್ಲ ಜನಸಾಮಾನ್ಯರು, ನಾವೆಲ್ಲ ಅವರ ಕೆಲಸಗಳನ್ನ ಬಿಟ್ಟು ಬಂದು ಒಂದು ಜನಸಾಮಾನ್ಯಗೋಸ್ಕರ ಆ ಒಂದು ಒಳಿತ ಕೆಲಸಕ್ಕೋಸ್ಕರ ಬಂದಿರೋಂತಹ ಎಲ್ಲ ಮಹಿಳೆಯರಿಗೂ ಹಾಗೂ ಎಲ್ರಿಗೂ ಸಹ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಮೆಂಬರ್ಶಿಪ್ ತೆಗೆದುಕೊಳ್ಳಿ ಅಂತ ಹೇಳ್ತಾ, ಜೈ ಕನ್ನಡ, ಜೈ KRS.
KRS ಪಕ್ಷಕ್ಕೆ, ರವಿ ಕೃಷ್ಣಾರೆಡ್ಡಿ ಅವರಿಗೆ.
ಒಂದು ಫೋಟೋ.
ಫೋಟೋ ಬೇಕಾ?